Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Kogilu ಲೇಔಟ್ನಲ್ಲಿ ಅಕ್ರಮವಾಗಿ ನೆಲೆಸಿದ್ದವರನ್ನ ತೆರವು ಮಾಡುವ ಕಾರ್ಯ ಮಾಡಿದ್ದ ಸರ್ಕಾರ ಅವರಿಗೆ ವಸತಿ ಯೋಜನೆಯ ಅಡಿಯಲ್ಲಿ ಫ್ಲಾಟ್ ಕೊಡುವುದಕ್ಕೆ ಮುಂದಾಗಿರುವುದು ಎಲ್ರಿಗೂ ಗೊತ್ತಿದೆ. ಈಗ ಈ ಕಾರ್ಯಕ್ಕೆ ಸರ್ಕಾರ ಮತ್ತಷ್ಟು ವೇಗ ನೀಡಿದ್ದು ಶತಾಯಗತಾಯ ಗುರುವಾರವೇ ಫ್ಲಾಟ್ ನೀಡೋದಕ್ಕೆ ಕಸರತ್ತು ಶುರು ಮಾಡಿದೆ. ಆ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. Kogilu layout ನಿರಾಶ್ರಿತರಿಗೆ ಪುನರ್ವಸತಿ, ಕಂದಾಯ ಸಚಿವರ ಸಭೆಯ ಬಳಿಕ ಪರಿಶೀಲನೆ ಚುರುಕು. ಎಸ್, ನಿನ್ನೆ ಕಂದಾಯ ಸಚಿವ ಹಾಗೂ ಸ್ಥಳೀಯ ಶಾಸಕರು ಆಗಿರೋ ಕೃಷ್ಣ ಬೈರೇಗೌಡರ ಸಭೆಯ ಬಳಿಕ ನಿರಾಶ್ರಿತರಿಗೆ ಪುನರ್ವಸತಿ ನೀಡೋ ಕೆಲಸ ಚುರುಕುಗೊಂಡಿದೆ. ಅರ್ಹತೆ ಹೊಂದಿರೋರಿಗೆ ಮಾತ್ರವೇ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಮನೆ ಕೊಡೋದಕ್ಕೆ ಸರ್ಕಾರ ಮುಂದಾಗಿದೆ. ಅನಧಿಕೃತವಾಗಿದ್ದ ದಾಖಲೆಗಳು ಸರಿಯಾಗಿ ಇಲ್ಲದ ಮತ್ತು ವಸತಿ ಯೋಜನೆಯ ಮಾರ್ಗಸೂಚಿ ಒಳಗೆ ಬರುವವರಿಗೆ ಮಾತ್ರ ನಾವು ಮನೆ ನೀಡೋದಾಗಿ ಸಚಿವರು ಹೇಳಿದ್ರು. ಇನ್ನು ಸಚಿವರ ಸಭೆಯ ಬೆನ್ನಲ್ಲೇ ಇಂದು ಯಲಹಂಕದ ತಹಶೀಲ್ದಾರ್, ಬೆಂಗಳೂರು ಉತ್ತರ ವಲಯದ ಜಂಟಿ ಆಯುಕ್ತರು ಫಕೀರ್ ಲೇಔಟ್ ಪಕ್ಕದಲ್ಲೇ ಇರೋ ಸರ್ಕಾರಿ ಶಾಲೆಯಲ್ಲೇ ಕಂದಾಯ ಅಧಿಕಾರಿಗಳು, ಜಿಬಿಎ, ಬೆಸ್ಕಾಂ ಮತ್ತು ರಾಜೀವ್ ಗಾಂಧಿ ವಸತಿ ಇಲಾಖೆಯ ಅಧಿಕಾರಿಗಳನ್ನ ಕರೆಸಿ ಅರ್ಹತೆ ಹೊಂದಿರೋ ಅರ್ಜಿಗಳನ್ನ ಮರುಪರಿಶೀಲನೆ ಮಾಡಿದ್ದಾರೆ. ಸರ್ಕಾರ ಈಗಾಗಲೇ 36ಕ್ಕೂ ಹೆಚ್ಚು ಅರ್ಜಿಗಳು ಮಾತ್ರ ಅರ್ಹತೆ ಹೊಂದಿದ್ದು, ಇವರ ದಾಖಲೆಗಳು ಕಳೆದ 5 ವರ್ಷಗಳಿಗಿಂತ ಹಳೆಯದಾಗಿದ್ದು, ಇವರು ಇಲ್ಲೇ ನೆಲೆಸಿದ್ದಾರೆ ಅನ್ನೋದು ಅವರು ನೀಡಿರುವ ದಾಖಲೆಯಿಂದ ದೃಢಪಡಿಸಿಕೊಂಡಿದ್ದಾರೆ. ಇನ್ನು ಸರ್ಕಾರಿ ಶಾಲೆಯಲ್ಲಿ ಬೀಡು ಬಿಟ್ಟಿದ್ದ ಅಧಿಕಾರಿಗಳು ಅರ್ಹತೆ ಹೊಂದಿರೋ ಅರ್ಜಿದಾರರಿಗೆ ಕರೆ ಮಾಡಿ ಮೂಲ ದಾಖಲೆಗಳನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿದ್ದು, ಒಂದು ಪ್ರತಿ ನಕಲನ್ನ ಮತ್ತೆ ಅರ್ಜಿದಾರರಿಂದ ಪಡೆದುಕೊಂಡಿದ್ದಾರೆ. ಒಟ್ನಲ್ಲಿ ಮೊದಲ ಹಂತದಲ್ಲಿ ಇದೇ ಗುರುವಾರ ಸುಮಾರು 36ಕ್ಕೂ ಹೆಚ್ಚು ಅರ್ಜಿದಾರರಿಗೆ ಮನೆ ನೀಡುವ ಪ್ಲಾನ್ ಸರ್ಕಾರ ಮಾಡಿದೆ. ಅಧಿಕಾರಿಗಳು ಅರ್ಹತೆ ಹೊಂದಿರೋರಿಗೆ ಫ್ಲಾಟ್ ನೀಡಬಹುದು ಅನ್ನೋ ಶಿಫಾರಸನ್ನ ಆಶ್ರಯ ಸಮಿತಿಗೆ ನೀಡಬೇಕಾಗಿದ್ದು, ಬುಧವಾರದ ಒಳಗೆ ಈ ಪಟ್ಟಿ ಆಶ್ರಯ ಸಮಿತಿಯ ಅಧ್ಯಕ್ಷರಾಗಿರೋ ಸ್ಥಳೀಯ ಶಾಸಕರ ಕೈ ಸೇರುವ ನಿರೀಕ್ಷೆಗಳಿವೆ. Manjunath Hosahalli, Zee Kannada news, Bengaluru.